ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೆ. ತುಂಬ ಜನ ಗೃಹಲಕ್ಷ್ಮಿ ಹಣನ ನಂಬ್ಕೊಂಡಿದ್ರು. ನಾವು ಆಲ್ರೆಡಿ ಹೇಳಿದ್ವಿ, ಗೃಹಲಕ್ಷ್ಮಿ ಹಣ ಯಾವುದೇ ಕಾರಣಕ್ಕೂ ಸದ್ಯಕ್ಕೆ ಬಿಡುಗಡೆ ಆಗುವಂಥ ಮಾತು ಇಲ್ಲ ಅಂತ ಹೇಳಿದ್ವಿ. ಹೌದು, ನಾಳೆನೇ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಸೊ ಗೃಹಲಕ್ಷ್ಮಿ ಹಣ ಸದ್ಯಕ್ಕೆ ಬಿಡುಗಡೆ ಆಗೋದಿಲ್ಲ. ಸೊ ನಾಳೆಗಂತೂ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಇದು ಒಂದು ಫಿಕ್ಸ್ ಆಗಿಬಿಡಿ ನೀವು. ಯಾಕಂತ ಹೇಳಿದರೆ ಗೃಹಲಕ್ಷ್ಮಿ ಹಣನ ಅವ್ರು ಹೇಳಿದ್ರು, ಹಬ್ಬ ಹರಿದಿನಗಳು ಬಂದಾಗ ಮಾತ್ರನೇ ಸರ್ಕಾರಕ್ಕೆ ನೆನಪಾಗುವಂಥದ್ದಿದೆ ಸ್ನೇಹಿತರೆ. ಅವರೇ ಹೇಳಿರೋ ಪ್ರಕಾರ ವರಮಹಾಲಕ್ಷ್ಮಿಗೆ ನಾವು ಮಹಿಳೆಯರಿಗೆ ಗುಡ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಗುಡ್ ನ್ಯೂಸನ್ನು ಕೊಡ್ತೀವಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಸೊ ಅವ್ರ ಸ್ಟೇಟ್ಮೆಂಟಿಗೆ ನಾವು ಬದ್ಧ ಆಗೋದು ನೋಡಿದರೆ ನಾಳೆ ವರಮಹಾಲಕ್ಷ್ಮಿ ಇದೆ ಅಂತ ಹೇಳಿದರೆ ನಿನ್ನೆ ಮೊನ್ನೆಯಿಂದ ಆಲ್ರೆಡಿ ಹಣ ಕ್ರೆಡಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಬೇಕಿತ್ತು. ಸೊ ಇವತ್ತವರೆಗೂ ಯಾವ ಒಬ್ಬ ಮಹಿಳೆಯರ ಖಾತೆಗೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಸೊ ಬಂದಿಲ್ಲ ಅಂತ ಹೇಳಿದರೆ ಇನ್ನು ನಾಳೆಗೆ ಬಂದುಬಿಡುತ್ತಾ? ಖಂಡಿತವಾಗ್ಲೂ ಇಲ್ಲ. ಅವ್ರ ಹಣನ ಸ್ಟಾರ್ಟ್ ಮಾಡಿ ಪ್ರೊಸೆಸ್ ಮಾಡಿ ಸೊ ಬಿಡುಗಡೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದಾಗ್ಲೇ ಮಾತ್ರ ಅದು ಹಣ ಬರಲಿಕ್ಕೆ ಸ್ಟಾರ್ಟ್ ಆಗೋದು. ಸೊ ಅವ್ರು ಅಲ್ಲಿ ಇವತ್ತವರೆಗೂ ಯಾವ ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ಸೊ ಇವತ್ತೇನೋ ಹೇಳಿದ್ದಾರೆ ಏನಂತೇಳಿದ್ರೆ, ಇನ್ನೊಂದು ಹದಿನೈದು ದಿನದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅನ್ನೋ ಒಂದು ಸುದ್ದಿ ಬರ್ತಾ ಇದೆ. ಬಟ್ ಅದು ಎಷ್ಟು ಸುಳ್ಳು ಎಷ್ಟು ನಿಜನೋ ಗೊತ್ತಿಲ್ಲ. ಹದಿನೈದು ದಿನದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದರೆ ಅಂದರೆ ಅವ್ರ ಹತ್ರ ಇನ್ನೂ ಹಣ ಇಲ್ಲ, ಕೊಡಲಿಕ್ಕೆ ಹಣ ಇಲ್ಲ ಫಲಾನುಭವಿಗಳಿಗೆ. ಇವಾಗ ಹತ್ತತ್ರ ನಾಲ್ಕು ಕಂತು ಆಯಿತು. ಒಂದು ಕಂತಿನ ಹಣನೇ ಮೈ ಒಂದು ಕಂತಿನ ಹಣಕ್ಕೆ ಬಂದು ಅವರು ಸುಮಾರು ಏನಂತ ಹೇಳಿದ್ರೆ ಎರಡೂವರೆ ಸಾವಿರ ಕೋಟಿಗಿಂತ ಅಧಿಕ ಹಣವನ್ನು ಹಾಕಬೇಕಾಗುತ್ತೆ. ಇಲ್ಲಿ ಮಹಿಳೆಯರೇ ಬಂದು ಸಾವಿರದ ಒಂದು ಸಾವಿರದ ಕೋಟಿಗಿಂತ ಅಧಿಕ ಮಹಿಳೆಯರು ಇದರಲ್ಲಿದ್ದಾರೆ. ಸೊ ಹೀಗಿದ್ದಾಗ ಇವರು ಯಾವ ರೀತಿಯಾಗಿ ಹಣವನ್ನು ಕೊಡ್ತಾರೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿದೆ. ಅದೇ ರೀತಿಯಾಗಿ ಶಕ್ತಿ ಯೋಜನೆಯಲ್ಲೂ ನೋಡಿದ್ರಿ ನೀವು, ಅವ್ರಿಗೂ ಹಣ ಸಿಕ್ಕಿಲ್ಲ ಅಂತೇಳಿ ಮುಷ್ಕರವನ್ನು ಮಾಡಿದರು. ಸೊ ಈ ರೀತಿ ಇದ್ದಾಗ ಇವ್ರ ಹಣ ಇದೇನಾ, ಹಣ ಇಲ್ವಾ, ಅಥವಾ ಸುಳ್ಳು ಭರವಸೆಗಳನ್ನ ಕೊಡ್ತಿದ್ದಾರೆ ಅನ್ನೋದು ಎಲ್ಲರ ಒಂದು ಮನಸ್ಸಲ್ಲೂ ಕ್ವಶನ್ ಬರ್ತಾನೆ ಇರುತ್ತೆ. ಸೊ ಕೆಲವೊಂದು ಯೂಟ್ಯೂಬರ್ಸ್ ಹೇಳ್ತಾರೆ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಅರ್ಧ ಗಂಟೆ ಬರುತ್ತೆ, ಒಂದು ಗಂಟೆ ಬರುತ್ತೆ, ಸುಮಾರು ಒಂದು ಇಪ್ಪತ್ತು ದಿನದಿಂದ ಇದನ್ನ ಹೇಳ್ಕೊಂಡು ಬಂದಿದ್ದಾರೆ. ಸೊ ನೀವು ಅವರಿಗೆ ಕೇಳಬೇಕು ಯಾವಾಗ ಹಣ ಬಂದಿದೆ, ಯಾರ ಅಕೌಂಟಿಗೆ ಬಂದಿದೆ ಅಂತೇಳಿ. ಇಲ್ಲಿ ನಾವು ಲೇಟೆಸ್ಟ್ ಅಪ್ಡೇಟ್ಗಳು ಬಂದಾಗ, ಲೇಟೆಸ್ಟ್ ಇನ್ಫಾರ್ಮೇಷನನ್ನು ನಾವು ಹಾಕಿದಾಗ ನೀವುಗಳು ಹೇಳ್ತಕ್ಕಂಥ ಮಾತೇನು ಅಂದರೆ, ಕಂಟೆಂಟಿಗೋಸ್ಕರ ಬಂದು ನೀವು ವಿಡಿಯೋ ಮಾಡ್ತೀರಾ, ನೀವು ಹೇಳೋದೆಲ್ಲ ಸುಳ್ಳಿದೆ ಅಂತ ಹೇಳ್ತೀರಾ. ಸೊ ನಮಗೆ ಏನು ನೋಟಿಫಿಕೇಷನ್ ಬಂದಿರುತ್ತೋ ಆವತ್ತಿನ ದಿನ ಮಾತ್ರ ಗೃಹಲಕ್ಷ್ಮಿನ ತೊಗೊತೀವಿ. ಅದರ್ವೈಸ್ ನಾವು ಯಾವುದೇ ಕಾರಣಕ್ಕೂ ಒಂದು ಗಂಟೆಗೆ ಬರ್ತಾ ಇದೆ, ಎರಡು ಗಂಟೆಗೆ ಬರ್ತಾ ಇದೆ ಅಂತ ಕಂಟಿನ್ಯೂ ವಿಡಿಯೋನ ನಾವು ಹಾಕ್ತಾ ಇಲ್ಲ. ಸೊ ಇದನ್ನು ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ನನ್ನ ಚಾನಲಲ್ಲಿ ನಾನು ಏನಂತ ಹೇಳಿದರೆ, ಲೇಟೆಸ್ಟ್ ಅಪ್ಡೇಟ್ ಏನಿರುತ್ತೆ, ಯಾವುದು ಸತ್ಯತೆ ಇದೆ, ಯಾವುದನ್ನು ನಾವು ಹೇಳ್ಬೋದು ಅದನ್ನು ಮಾತ್ರ ನಾವು ಹೇಳ್ತಾ ಇದ್ದೀವಿ. ಸೊ ಇಲ್ಲಿ ಈ ಒಂದು ವಿಡಿಯೋ ನೋಡ್ತಾ ಇರೋರು ಯಾರಿಗಾದ್ರೂ ಹಣ ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಂದಿಲ್ಲ ಅಂದರೆ ಯಾವ ಯಾವ ಹಣ ಬಂದಿಲ್ಲ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಒಂದು ಕಮೆಂಟ್ಗಳು ಸರ್ಕಾರಕ್ಕೆ ಮುಟ್ತಕ್ಕಂಥದ್ದಾಗಿದೆ. ಯಾಕೆ ಅಂತ ಹೇಳಿದರೆ ನಿಮ್ಮ ಕಮೆಂಟ್ಗಳ ಆಧಾರದ ಮೇಲೇ ನಾವು ವಿಡಿಯೋನ ಮಾಡೋದು. ಸೊ ಆ ವಿಡಿಯೋಗಳು ಹೆಚ್ಚು ಜನರಿಗೆ ರೀಚ್ ಆದಾಗ ಸೊ ನಿಮ್ಮ ಕಮೆಂಟಿಗೆ ಒಂದು ಉತ್ತರ ಸಿಗುತ್ತೆ. ಅದು ಬಿಟ್ಟು ನೀವು ಅನ್ನೆಸೆಸರಿ ಬೇಡದೇ ಇರೋ ಕಮೆಂಟ್ಗಳನ್ನ ಹಾಕಿದರೆ ಅದರಿಂದ ನಮಗೂ ಯೂಸ್ ಇಲ್ಲ, ನಿಮಗೂ ಯೂಸ್ ಇಲ್ಲ. ನಾವು ಕಮೆಂಟನ್ನು ಡಿಲೀಟ್ ಮಾಡೋ ಆಪ್ಷನ್ ಅಂತೂ ಖಂಡಿತವಾಗ್ಲೂ ಇದೆ. ಸೊ ಇವಾಗ ಗೃಹಲಕ್ಷ್ಮಿ ನೋಡೋದಾದರೆ ಗೃಹಲಕ್ಷ್ಮಿ ಯೋಜನೆ ಹಣ ನಾಳೆಗಂತೂ ಖಂಡಿತವಾಗ್ಲೂ ಬರ್ತಾ ಇದೆ. ಸಪೋಸ್ ಅವ್ರು ಬಿಡುಗಡೆ ಮಾಡಿದ್ರು ಅಥವಾ ಇವತ್ತು ಮಾಡಿದ್ರು ನಾಳೆ ಮಾಡಿದ್ರು ಅದು ಬರಲಿಕ್ಕೆ ಇನ್ನೂ ಒಂದು ವಾರ ಹತ್ತು ದಿನ ಅಂತೂ ಟೈಮ್ ತೊಗೊಂಡೇ ತೊಗೊಳುತ್ತೆ. ಯಾಕಂತೇಳಿದ್ರೆ ಇಮಿಡಿಯೇಟಾಗಿ ಅದು ಬರಲ್ಲ. ಅವರು ರಿಲೀಸ್ ಮಾಡೋದು ಮೂರು ಹಂತಗಳಲ್ಲಿ ಬಿಡುಗಡೆಯನ್ನು ಮಾಡ್ತಾರೆ. ಸೊ ಆ ರೀತಿ ಇದ್ದಾಗ ಅದು ಬಿಡುಗಡೆ ಆಗಿ ಕನಿಷ್ಠ ಒಂದು ನಾಲ್ಕರಿಂದ ಐದು ದಿನ ಆದಮೇಲೆ ಫಲಾನುಭವಿಗಳ ಅಕೌಂಟಿಗೆ ಹೋಗುವಂಥದ್ದಿದೆ. ಅವ್ರೇನಾದರೂ ಲಾಸ್ಟ್ ವೀಕಲ್ಲಿ ಪ್ರೊಸೆಸ್ ಮಾಡಿದರೆ ನಿನ್ನೆ ಮೊನ್ನೆ ಇವತ್ತು ಈಗೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗಬೇಕಿತ್ತು. ಇವತ್ತು ಇಷ್ಟೊತ್ತವರೆಗೂ ಬಂದಿಲ್ಲ ಅಂತ ಹೇಳಿದರೆ ಇದರಲ್ಲಿ ಅವರು ಏನಂತ ಹೇಳಿದ್ರೆ ಒಂದು ಸುಳ್ಳು ಸುದ್ದಿಯನ್ನು ಕೊಟ್ಟಿದ್ದಾರೆ. ನಾವು ಬಿಡುಗಡೆ ಮಾಡಿದ್ದೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಮಾಹಿತಿಯನ್ನು ಕೊಟ್ಟು ಜನರ ಒಂದು ಹಾದಿಯನ್ನು ತಪ್ಪಿಸ್ತಾ ಇದ್ದಾರೆ. ಸೊ ಇವಾಗ ಅವರು ಈ ಒಂದು ಮೆಸೇಜ್ಗಳನ್ನ ಕೇಳಿದ ಮೇಲೆ ಏನಾದರೂ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರೆ ಸೊ ನಾಳೆಗಂತೂ ಖಂಡಿತವಾಗ್ಲೂ ಸಿಗೋದಿಲ್ಲ. ಇಲ್ಲಿಂದ ಮುಂದಿನ ವಾರ ಅಥವಾ ಹದಿನೈದನೇ ತಾರೀಕು ಆದ್ಮೇಲೆ ನಂತರ ಅಥವಾ ಇಪ್ಪತ್ತನೇ ತಾರೀಕು ಒಳಗಾಗಿ ನಿಮಗೆ ಹಣ ಸಿಗುವಂಥದ್ದಿದೆ. ಅವ್ರು ಹೇಳಿರೋ ಪ್ರಕಾರ ಮೊದಲ ವಾರದಲ್ಲಿ ಅಂದರೆ ಎರಡನೇ ತಾರೀಕು ನಂತರನೇ ಎಲ್ಲರಿಗೂ ಬರಬೇಕಿತ್ತು. ಸೊ ಇನ್ನವರೆಗೂ ಯಾರಿಗೂ ಬಂದಿಲ್ಲ, ಯಾರು ಕಮೆಂಟ್ ಬಾಕ್ಸಲ್ಲೂ ತಿಳಿಸಿಲ್ಲ. ಎಷ್ಟೋ ಜನ ಕಮೆಂಟ್ ಹಾಕಿದ್ದಾರೆ ಇಪ್ಪತ್ತನೇ ಕಂತಿನ ಹಣನೇ ಬಂದಿಲ್ಲ, ಇಪ್ಪತ್ತೊಂದು ಬಂದಿಲ್ಲ ಅಂತ. ಇಪ್ಪತ್ತೊಂದರಿಂದ ಅಂತೂ ರಿಲೀಸ್ ಮಾಡೇ ಇಲ್ಲ. ಬಟ್ ಇಪ್ಪತ್ತನೇ ಕಂತಿನ ಹಣ ಕೆಲವೊಬ್ರು ಬಂದಿಲ್ಲ ಅಂತಿದ್ರೆ ಹೌದು, ಅದು ನಿಜ ಇದೆ. ಇಪ್ಪತ್ತನೇ ಕಂತಿನ ಹಣ ಎಷ್ಟೋ ಜನ ಇನ್ನೂ ಫಲಾನುಭವಿಗಳಿಗೆ ತಲುಪೇ ಇಲ್ಲ. ಇವ್ರು ಏನೇನೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರೆ ನಮಗೆ ನಾವೇ ಸುಳ್ಳೇನೋ ಅನ್ನಿಸ್ತಾ ಇದೆ. ಆ ರೀತಿಯಾದ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಎಲ್ಲ ಕಂತುಗಳು ಕ್ಲಿಯರ್ ಆಗೋವರೆಗೂ ಇಪ್ಪತ್ತೊಂದು ರಿಲೀಸ್ ಮಾಡಬೇಡ್ರಿ ಅಂತ ಹೇಳಿದ್ರು. ಅದಾದಮೇಲೆ ಇಪ್ಪತ್ತೊಂದು ಇಪ್ಪತ್ತೆರಡು ಕೊಟ್ಟಿದ್ದೀವಿ ಅಂತ ಹೇಳಿದರು. ಅದಾದ ನಂತರ ಮಾರ್ಚ್ ಫೈನಾನ್ಷಿಯಲ್ ಇಯರ್ ಇರೋದ್ರಿಂದ ಮಾರ್ಚ್ ತಿಂಗಳ ಹಣ ಹೋಲ್ಡಲ್ಲಿದೆ ಅಂತ ಹೇಳಿದರು. ಅದಾದಮೇಲೆ ಗೃಹಲಕ್ಷ್ಮಿ ಕೊಡ್ತೀವಿ ಅಂತ ಹೇಳಿದರು. ಇದು ಯಾವುದು ನಾವು ಹೇಳಿರೋದಲ್ಲ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟೇ ಇದೆ. ಸೊ ನೋಡೋಣ ಕಾದು ಇವತ್ತು ಇಲ್ಲ ನಾಳೆ ಏನಾದ್ರೂ ಅವರು ಒಂದು ಗುಡ್ ನ್ಯೂಸನ್ನು ಕೊಡ್ಬೋದು ಅಂತ ಹೇಳ್ಬಿಟ್ಟು ಹೋಪ್ ಇದೆ. ಬಟ್ ನೋಡೋಣ ಏನಾಗುತ್ತೆ ಅಂತ. ಬಟ್ ಸದ್ಯಕ್ಕಂತೂ ಇವತ್ತು ನಾಳೆ ಅಂತ ಹಣ ಬರೋದು ತುಂಬಾ ಡೌಟ್ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.